ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಏನಂದರೆ ಸೌತೆಕಾಯಿ ಮಜ್ಜಿಗೆ ಹುಳಿ, ಅದು ಕಾಂಬಿನೇಷನ್ ಆಗಿ ನೆಂಚ್ಕೊಳ್ಳೋಕ್ಕೆ ಬೀನ್ಸ್ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಹುಳಿಗೆ ಏನೇನು ಬೇಕು ಅಂದರೆ ಒಂದು ಸ್ಪೂನು ಕಡಲೆಬೇಳೆಗೆ ಎರಡು ಸ್ಪೂನು ತೊಗರಿಬೇಳೆ, ಈ ಥರ ಮೆಜರ್ಮೆಂಟಲ್ಲಿ ಇರಬೇಕು. ಕಡಲೆಬೇಳೆಗಿಂತ ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಇರಬೇಕು. ಅದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಯೋಕೆ ಇಟ್ಬಿಟ್ಟು ಜೀರಿಗೆ, ಮೆಣಸು ಮತ್ತು ಶುಂಠಿ, ಮೆಂತ್ಯ, ಲ ಕಾಯಿ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಗೂ ಧನಿಯಾ ಇಷ್ಟನ್ನು ಮಸಾಲ ಹುರ್ಕೊಳ್ಳೋಕ್ಕಿದೆಲ್ಲ. ಇಲ್ಲಿ ಬಂದು ಅರಿಶಿನ ಪುಡಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇದು ಒಗ್ಗರಣೆಗೆ. ಹಾಗೆ ಒಂದು ಕಪ್ಪು ಮೊಸರು, ಇದು ನೆನೆಸಿಟ್ಕೊಂಡಿತ್ತು ಕಾಳು. ನಾನು ಒಂದು ಪ್ಯಾನಲ್ಲಿ ಮಸಾಲ ಹುರ್ಕೊಳ್ಳೋಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಆಯಿಲ್ ಯೂಸ್ ಮಾಡ್ತಾಯಿದ್ದೀರ ಅದನ್ನೇ ಯೂಸ್ ಮಾಡಿ. ಒಂದು ಪ್ಯಾನ್ಗೆ ಬಿಸಿ ಎಣ್ಣೆ ಬಿಸಿ ಆದಮೇಲೆ ಮೆಂತ್ಯ, ಧನಿಯಾ, ಶುಂಠಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಗೂ ಮೆಣಸು ಇಷ್ಟನ್ನು ಚೆಂದ ಮೊದಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಆದರೂ ಇದು ತುಂಬ ರುಚಿಯಾಗಿರುತ್ತೆ ಸಾಂಬಾರು. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಲೇಬೇಕು, ಮಾಡಿ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಆಗಲಿ. ಕೆಲವೊಬ್ಬರು ತರಕಾರಿ ಹಾಕ್ತೆ ಮಾಡ್ತಾರೆ, ಕೆಲವೊಬ್ಬರು ತರಕಾರಿ ಹಾಕಿ ಮಾಡ್ತಾರೆ. ಇದಕ್ಕೆ ಬೂದ್ಗುಂಬಳಕಾಯಿ, ಸೌತೆಕಾಯಿ, ಸಾಂಬಾರು ಸೌತೆಕಾಯಿ ಅಂತ ಬರುತ್ತಲ್ವ, ಅದನ್ನೆಲ್ಲ ಹಾಕಿ ಮಾಡ್ತಾರೆ. ನನ್ನ ಹತ್ರ ಇತ್ತು ಈ ಸೌತೆಕಾಯಿ. ಬೇಡ, ಇದು ಯಾವುದು ಬೇಡ ಅಂತ ಅಂದರೆ ತರಕಾರಿನೇ ಹಾಕ್ತೆ ಹಾಗೆ ಕೂಡ ಮಾಡ್ಕೋಬೋದು. ಅದು ಅಷ್ಟು ಮಸಾಲ ಫ್ರೈ, ಅಷ್ಟು ಮಸಾಲೆ ಎಲ್ಲ ಫ್ರೈ ಆದಮೇಲೆ ತೆಂಗಿನಕಾಯಿ ಹಾಕಿ ಅದೊಂದು ಎರಡು ನಿಮಿಷ ಫ್ರೈ ಆದಮೇಲೆ ನಾವು ನೆನೆಸಿಟ್ಕೊಂಡಿದ್ವಲ್ಲ ಕಾಳು, ಅದನ್ನು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡಿ ಫ್ರೈ ಮಾಡಿಬಿಟ್ಟು ಅದನ್ನು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ ಒಂದು ಐದು ನಿಮಿಷ. ಇಲ್ಲಾಂದರೆ ಮಿಕ್ಸಿ ಜಾರ್ ಹಾಳಾಗ್ಬಿಡುತ್ತೆ, ಮಸಾಲನೂ ಕೂಡ ಬಿಸಿ ಬಿಸಿ ಆಗಿಬಿಡುತ್ತೆ. ಅದಕ್ಕೆ ಫುಲ್ಲು ನಾವು ಯಾವುದೇ ಮಸಾಲ ಹುರ್ದು ರುಬ್ಬೇಕಂದ್ರೂ ಅದು ಫುಲ್ಲು ಕಂಪ್ಲೀಟ್ ತಣ್ಣಗಾದ್ಮೇಲೆ ನಾವು ರುಬ್ಕೋಬೇಕು. ಮ ರುಬ್ಕೊಳ್ಳೋಣ. ಈಗ ಅದು ಆರಲಿ ಸ್ವಲ್ಪ ಹೊತ್ತು. ರುಬ್ಕೊಳ್ಳುವಾಗ ನಾವು ಅದಕ್ಕೆ ಬೆಲ್ಲ ಹಾಕಿ ರುಬ್ಕೊಳ್ಳೋಣ. ಬೆಲ್ಲ ನಾನು ಮೊದಲೇ ತೋರಿಸಿದ್ದೆ ಅಲ್ವಾ, ಬಟ್ ಅದನ್ನು ನಾನು ಉರು ಫ್ರೈ ಏನು ಮಾಡೋಕ್ಕೆ ಹಾಕೊಂಡಿರಲಿಲ್ಲ, ಇವಾಗ ಹಾಕತ್ತಾ ಇದ್ದೀನಿ. ಜಾಸ್ತಿ ಬೇಡ, ಸ್ವೀಟ್ ಆಗಿಬಿಡುತ್ತೆ. ಒಂದು ಸ್ವಲ್ಪ ಒಂದು ಚಿಟಿಕೆ ರುಚಿಗೆ ತಕ್ಕಷ್ಟು ಉಪ್ಪು ಅನ್ನೋ ಥರ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಬಿಟ್ಟು ಇದನ್ನು ಮತ್ತು ಮೊಸರು ಮೊಸರು ಅಷ್ಟೇ, ಮೊಸರು ನಾನು ಇವಾಗಲೇ ರುಬ್ಬಕ್ಕೆ ಹಾಕತ್ತಾ ಇದ್ದೀನಿ. ನಾವು ಮೊಸರು ಮತ್ತು ತೆಂಗಿನಕಾಯಿ ಸಮ ಪ್ರಮಾಣದಲ್ಲಿರಬೇಕು. ಒಂದು ಕಪ್ಪು ಮೊಸರು ತೊಗೊಂಡ್ರೆ ಒಂದು ಕಪ್ಪುನೇ ತೆಂಗಿನಕಾಯಿ ತೊಗೋಬೇಕು, ಆವಾಗ ರುಚಿ ಬರುತ್ತೆ. ಆಮೇಲೆ ಮತ್ತೆ ಒಗ್ಗರಣೆ ಕೊಟ್ಕೊಳ್ಳೋಣ. ಇನ್ನೊಂದು ಕಡಾಯಿಗೆ ಮತ್ತೆ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಗೂ ಕರ್ಬೇವಿನ ಸೊಪ್ಪು, ಸಾಸಿವೆ, ಒಣಗಿದ ಮೆಣಸಿನ್ಕಾಯಿ ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಅದಾದಮೇಲೆ ಸೌತೆಕಾಯಿನೂ ಹಾಕಿದ್ದೀನಿ. ಸೌತೆಕಾಯಿನ ಒಂದು ಟೂ ಮಿನಿಟ್ಸಲ್ಲಿ ಟಕ್ ಅಂತ ಬೆಂದೋಗ್ಬಿಡುತ್ತೆ. ಅರ್ಶಿನ ಪುಡಿ ನೀವು ಬೇಕಂದರೆ ಹಾಕೊಳ್ಳಿ, ನಾನು ಸುಲ್ ಇಲ್ಲಾಂದರೆ ವೈಟ್ ವೈಟಿಗೆ ಬೆಳ್ಳಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಬೇಗ ಬೇಯುತ್ತೆ ಸೌತೆಕಾಯಿ ಅಲ್ವಾ, ಹಾಗಾಗಿ ಏನು ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮತ್ತು ನನ್ನ ಅಡುಗೆಗೆ ಸ್ವಲ್ಪ ಎಣ್ಣೆ ತುಂಬ ಕಡಿಮೆನೇ ನಾನು ಬಳಸೋದು, ಯಾವುದಕ್ಕೂ ನಾನು ಜಾಸ್ತಿ ಎಣ್ಣೆ ಬಳಸಲ್ಲ. ಹಾಗೂ ನಾನೇ ಕೊಬ್ಬರಿ ಎಣ್ಣೆನ ನಾನೇ ಕೊಬ್ಬರಿ ತೊಗೊಂಡೋಗಿ ಮಿಲ್ ಮಾಡಿಸ್ಕೊಂಡು ಬಂದೇ ಬಳಸೋ ಎಣ್ಣೆ, ನಾನು ಯಾವುದೇ ಥರ ಅಂಗಡಿ ಎಣ್ಣೆ ಬಳಸಲ್ಲ. ಕೆಲವೊಂದು ಬಾರಿ ಡೀಪ್ ಫ್ರೈ ಎಲ್ಲ ಮಾಡಬೇಕಾದ್ರೆ ಅದಕ್ಕೆ ಮಾತ್ರ ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡೋದು. ಇನ್ನು ಬಾಕಿ ಅಡುಗೆಗೆಲ್ಲ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ. ನೀವು ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ ಅಂತ ಹೇಳ್ತೀನಿ. ಅದಾದಮೇಲೆ ಮಸಾಲೆ ಎಲ್ಲ ಚೆಂದ ಬೆಂದಮೇಲೆ ನಮ್ಗೆ ಎಷ್ಟು ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಏನು ಒನ್ ಟೈಮ್ಗಷ್ಟೇ, ಎರಡು ಟೈಮ್ಗೆಲ್ಲ ತಿನ್ನೋಕ್ಕಾಗಲ್ಲ, ಹುಳಿ ಥರ ಬಂದ್ಬಿಡುತ್ತೆ. ಅಷ್ಟೊಂದೇನು ಬರಲ್ಲ, ಬಟ್ ಬರುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಒನ್ ಟೈಮಿಗೆ ಸಾಕು. ಇದು ನಾಲ್ಕರಿಂದ ಐದು ಜನಕ್ಕಾಗುತ್ತೆ. ನೀರೆಲ್ಲ ಹಾಕಿ ಒಂದು ಕುದಿ ಬಂದಮೇಲೆ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಸಾಕು. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ, ಇದು ಸಾಕು. ಎರಡೇ ನಿಮಿಷಕ್ಕೆ ಆಗೋಗ್ಬಿಡುತ್ತೆ, ಈಸಿ ಟಕ್ ಅಂತ ಆಗ್ಬಿಡುತ್ತೆ. ಬಟ್ ಅಷ್ಟೇ ರುಚಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಕೂಡ, ಕಲರು ತುಂಬ ಚೆನ್ನಾಗೇ ಕಾಣಿಸ್ತಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಇನ್ನೊಂದು ಸೈಡು ಬೀನ್ಸ್ನ ಕಟ್ ಮಾಡಿ ನೀಟಾಗಿ ತೊಳೆದ್ಬಿಟ್ಟು ಒಂದೇ ಒಂದು ವಿಷಲ್ ಹೊಡ್ಸ್ಕೊಂಡಿದ್ದೆ, ಯಾಕೆಂದರೆ ಟೈಮ್ ಇರಲಿಲ್ಲ, ಇಲ್ಲಾಂದರೆ ನಾನು ಸಪ್ರೇಟ್ ಹಾಗೆ ಬೇಯಿಸ್ಕೊತಾ ಇದ್ದೆ. ಇನ್ನೊಂದು ಕಡಾಯಿ ಹಿಂಗೆ ಮತ್ತೆ ಒಂದು ಕಡಾಯಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ. ಈ ಬಿಸಿಲಲ್ಲಿ ಸ್ವಲ್ಪ ಆದಷ್ಟು ಹಸಿಮೆಣ್ಸಿನ್ಕಾಯಿನ ಅವಾಯ್ಡ್ ಮಾಡಿ ಆದಷ್ಟು ಒಣಗಿದ ಮೆಣಸಿನ್ಕಾಯಿನೇ ಬಳಸಿ. ಈ ರುಚಿ ಏನಿರಲ್ಲ, ರುಚಿ ಏನು ಚೇಂಜ್ ಆಗಲ್ಲ. ಆಮೇಲೆ ಈರುಳ್ಳಿ ಈರುಳ್ಳಿ ಹಾಕ್ಬಿಟ್ಟು ಚೆಂದ ಬಾಡಿಸ್ಕೊತೀನಿ. ಇದಕ್ಕೂ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿರೋದು. ಚೆಂದ ಬಾಡಿಸ್ಕೊಂಡಾದಮೇಲೆ ಇದು ಕೂಡ ಬೇಗ ಅಂದರೆ ಬೇಗನೆ ಆಗುವಂಥ ಪಲ್ಯ ಇದು. ಅರ್ಜೆಂಟಿಗೆ ಯಾರಾದರೂ ಬರ್ತಾರೆ ಅಂದ್ರೂ ಎರಡು ನಿಮಿಷದಲ್ಲಿ ಮಾಡಿಬಿಡ್ಬೋದು. ತುಂಬ ಈಸಿಯಾಗಿ ಆಗೋಗ್ಬಿಡುತ್ತೆ. ನನಗಂತೂ ಇದು ತುಂಬ ಈಸಿ ಕೆಲಸನೇ ಅಲ್ಲ ಅನಿಸ್ಬಿಡುತ್ತೆ. ಕಟ್ ಮಾಡೋದೇ ಸ್ವಲ್ಪ ರಿಸ್ಕಿ, ಬಟ್ ಈ ಅಡುಗೆ ಮಾಡೋದು ತುಂಬ ಈಸಿ. ಆ ನೀರನ್ನೆಲ್ಲ ಸಪ್ರೇಟ್ ಬಗ್ಸ್ಕೊಂಡು ಈರುಳ್ಳಿ ಫ್ರೈ ಆದಮೇಲೆ ಆ ಬೀನ್ಸು ಕೂಡ ಹಾಕ್ಕೊಂಡು ರುಚಿ, ನಾನು ಬೇಯಿಸುವಾಗ ಉಪ್ಪು ಹಾಕಿರಲಿಲ್ಲ, ಅದಕ್ಕೆ ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಾಕಿ ಒಂದು ಐ ಐದು ನಿಮಿಷ ಬೇಯಿಸಿದ್ರೆ ಉಪ್ಪೆಲ್ಲ ನೀಟಾಗಿ ಈರುಳ್ಳಿಗೆ ಮತ್ತು ಬೀನ್ಸ್ಗೆಲ್ಲ ನೀಟಾಗಿ ಅದು ಇಟ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಹೋಳು ತೆಂಗಿನಕಾಯಿ ತುರಿ ತುರಿದ್ಬಿಟ್ಟು ಹಾಕ್ಬಿಟ್ಟ ಅಂತ ಅಂದರೆ ಬೀನ್ಸ್ ಪಲ್ಯ ರೆಡಿನೇ ಆಗೋಗ್ಬಿಡುತ್ತೆ. ಎಷ್ಟು ಈಸಿಯಾಗಿ ಆಗೋಗ್ಬಿಡುತ್ತಲ್ವ. ಯಾರಾದರೂ ಬರಬೇಕಾದ್ರೆ ಇದನ್ನು ಟ್ರೈ ಮಾಡಿ. ಎಷ್ಟು ಥರ ಬೇಕಾದರೂ ಪಲ್ಯ ಮಾಡ್ಬೋದು, ಬಟ್ ಇದು ಈಸಿಯಾಗಿ ಆಗುತ್ತೆ ಅಂತ ಈ ಥರನೇ ಮಾಡ್ಕೊಳ್ಳೋದು ಜಾಸ್ತಿ ನಾನು. ಇದಾಯಿತು. ಹಿಂಗೆ ಒಂದು ಎರಡು ನಿಮಿಷ ಬೇಯಿಸ್ಬೇಕು, ಅದು ತೆಂಗಿನಕಾಯಿ ಎಲ್ಲ ಹಿಡಿಬೇಕಲ್ಲ, ಅದ್ರದ್ದು ರಸ ಎಲ್ಲ ಅದಕ್ಕೆ ಹೋಗ್ಬೇಕಂತ ಚಂದ ಒಂದು ಎರಡು ನಿಮಿಷ ಫ್ರೈ ಮಾಡಿಬಿಟ್ಟ ಅಂದರೆ ಬೀನ್ಸ್ ಪಲ್ಯನೂ ಆಗೋಯ್ತು. ಮುದ್ದೆ ಜೊತೆ ಈ ಮಜ್ಜಿಗೆ ಹುಳಿ ಅಂತೂ ನಿಜವಾಗ್ಲೂ ಸಖತ್ತಾಗಿ ಟೇಸ್ಟಾಗಿ ಬಂದಿತ್ತು. ಇದು ನಾನು ಫಸ್ಟ್ ಟೈಮ್ ಮಾಡಿದ್ದು, ನನ್ನ ಅಮ್ಮ ಹೇಳ್ಕೊಟ್ಟಿದ್ದು ರೆಸಿಪಿ ಇದು. ನಾನೇ ಅಂದ್ಕೊಂಡಿರಲಿಲ್ಲ ಇಷ್ಟು ರುಚಿಯಾಗಿರುತ್ತೆ ಅಂತ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಒಂದ್ಸಲ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Bye.